ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ಪುಟಾಣಿ ಲಾಗನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ನಿಮ್ಗೆ ಇವತ್ತಿನ ಲಾಗ್ ಸ್ವಲ್ಪನಾದರೂ ಇಷ್ಟ ಆಯ್ತು ಅಂದರೆ ಪ್ಲೀಸ್ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಇದು ಬಂದುಬಿಟ್ಟು ಇವತ್ತಿನ ಮಾರ್ನಿಂಗು ವಾಕಿಂಗ್ ಹೋಗಿದ್ದಾಗ ತಗೊಂಡಿದ್ದ ಕ್ಲಿಪ್ಪಿಂಗ್ಸ್ ಸ್ನೇಹಿತರೆ. ನನಗೆ ಇದೊಂದು, ನಾನು ವಾಕಿಂಗ್ ಹೋಗೋ ಟೈಮಿಗೆ ಇದು ಪ್ಲೇಸ್, ನನಗಿದು ಜಾಗ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಹಿಂಗೆ ಹೋಗ್ಬಿಟ್ಟು ಹಿಂಗೆ ಟರ್ನ್ ಆಗ್ತೀವಿ, ಅದು ತುಂಬಾ ಇಷ್ಟ ಆಗುತ್ತೆ ಸ್ನೇಹಿತರೆ. ನಂತರದಲ್ಲಿ ಸೂರ್ಯೋದಯ, ಆ ನಂತರದಲ್ಲಿ ಒಂದು ಪುಟಾಣಿ ರಂಗೋಲಿ ಸ್ನೇಹಿತರೆ. ಇದು ರಂಗೋಲಿ ಬಂದುಬಿಟ್ಟು ಒಂಬತ್ತರಿಂದ ಒಂದು ಚುಕ್ಕಿ, ತುಂಬಾ ಚೆನ್ನಾಗಿ ಬಂದಿದೆ. ನಾನಿದೇ ಇದು ಚುಕ್ಕಿ ಇಟ್ಬಿಟ್ಟು ಬೇರೆ ಡಿಸೈನಲ್ಲಿ ಹಾಕ್ತಾಯಿದ್ದೆ. ನೆನ್ನೆ ಹೀಗೆ ನೋಡ್ತಾ ಇರಬೇಕಾದ್ರೆ ಒಂದು ಇದ್ರಲ್ಲಿ ಸಿಕ್ತು, ಹಾಗಾಗಿ ನೋಡೋಣ ಇದು ಒಂದು ಡಿಸೈನ್ ಹಾಕೋಣ ಅಂತೇಳಿ ಹಾಕಿದ್ದೆ. ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು. ಬಾರ್ಡ್ರೆಲ್ಲ ಏನು ಹಾಕ್ ಹಾಕೋದಿಕ್ಕೆ ಹೋಗಲಿಲ್ಲ, ಹಾಗೆಯೇ ಹೊಸ್ತಿಲ್ಲ ಸ್ನೇಹಿತರೆ. ನಂತರದಲ್ಲಿ ಹೂವು ಎಲ್ಲ ಇಷ್ಟು ಹೂವುಗಳು ಸಿಕ್ಕಿತ್ತು ನೋಡಿ ಸ್ನೇಹಿತರೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಹೂವುಗಳು. ಈಗಂತೂ ದಾಸವಾಳದ ಎಲ್ಲ ತುಂಬಾ ಚೆನ್ನಾಗಿ ಆಗ್ತಾಯಿದೆ ಹೂವುಗಳು. ನಂತರದಲ್ಲಿ ಒಂದು ಕಷಾಯ ಸ್ನೇಹಿತರೆ, ಬೆಳಗ್ಗೆ ಬೆಳಗ್ಗೆನೇ ಈ ರೀತಿಯಾಗಿ ಒಂದು ಕಪ್ಪು, ಅಂದರೆ ಒಂದು ಕಪ್ ಅನ್ನೋದಕ್ಕಿಂತ ಸ್ನೇಹಿತರೆ ಒಂದು ಟೀ ಕುಡಿತೀವಲ್ಲ ಆ ಗ್ಲಾಸಲ್ಲಿ ಒಂದು ಗ್ಲಾಸ್ ಕುಡಿಬೋದು ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ನಂತರದಲ್ಲಿ ಮಗನಿಗೆ ಹಾಲು, ನಾವು ಟೀ ಕಾಫಿ ಅಭ್ಯಾಸ ಮಾಡಿಸಿಲ್ಲ, ಆದ್ದರಿಂದ ಹಾಲೇ. ಇವಾಗ ಕೇಳ್ತಾ ಇರ್ತಾರೆ ಒಂದೊಂದು ಸಲ ಟೀ ಮಾಡಿಕೊಡಮ್ಮ, ಕಾಫಿ ಮಾಡಿಕೊಡು ಅಂತ ಇರ್ತಾರೆ. ಕೇಳಿದಾಗ ಮಾಡಿಕೊಡ್ತೀನಿ, ಕೇಳದೇ ಇದ್ದಾಗ ಹಾಲು ಹಾಕ್ಕೊಡೋದು. ಇದಕ್ಕೆ ಸ್ವಲ್ಪ ಬಾದಾಮಿ ಪುಡಿ ಎಲ್ಲದನ್ನು ಪೌಡ್ರ್ ಮಾಡಿ ಇಟ್ಕೊಂಡು ಮನೇಲೆ ಹಾಕ್ಕೊಟ್ವಿ ಅಂತಂದ್ರೆ ತುಂಬ ಚೆನ್ನಾಗಿರುತ್ತೆ. ಅವರಿಗೂ ತುಂಬಾ ರುಚಿ ಅನ್ನಿಸ್ತಿರುತ್ತಲ್ಲ, ಹಾಗಾಗಿ ಕುಡಿತಾರೆ, ತುಂಬಾ ಒಳ್ಳೆಯದು. ನಂತರದಲ್ಲಿ ನೆಕ್ಸ್ಟು ಬಂದುಬಿಟ್ಟು ಇಲ್ಲಿ ಹಸ್ಬೆಂಡ್ ಕಾಫಿ, ಅವ್ರಿಗೊಂದು ಕಪ್ ಕಾಫಿ ಕೊಟ್ಟರೆ ಅಂತೇಳಿ ಅವ್ರಿಗೊಂದು ಕಪ್ಪು ಕಾಫಿ ಮಾಡಿಕೊಡ್ತಾಯಿದ್ದೀನಿ. ಇಷ್ಟೆಲ್ಲ ಆಗೋಷ್ಟರಲ್ಲಿ ಮತ್ತೆ ತಿಂಡಿಗೆ ರೆಡಿ ಮಾಡ್ಕೋಬೇಕಾಗುತ್ತೆ. ಹಾಗೆಯೇ ಚಪಾತಿ ಹಿಟ್ಟೆಲ್ಲ ಕಲಸಿಟ್ಟು ಪಲ್ಯಕ್ಕೆ ರೆಡಿ ಮಾಡ್ಕೊಳ್ಬೇಕು. ಹೀಗೆ ಇರುತ್ತೆ ಸ್ನೇಹಿತರೆ, ಒಂದು ಕಡೆ ಅನ್ನಕ್ಕಿಟ್ಟರೆ ಒಂದು ಕಡೆ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ತಾ ಇರಬೇಕು, ಚಪಾತಿ ಹಿಟ್ಟು ನಾದಿಡಬೇಕು. ಈ ರೀತಿಯೇ ಇರುತ್ತೆ ಬೆಳಗ್ಗೆ ಟೈಮು. ಅಂದರೆ ಒಂದು ಒಂಬತ್ತು ಗಂಟೆವರೆಗೂ ತುಂಬಾ ಗಡಿಬಿಡಿ ಅಂತ ಹೇಳ್ಬೋದು. ನಂತರದಲ್ಲೇ ಸ್ವಲ್ಪ ಫ್ರೀ ಅಂತ ಹೇಳ್ಬೋದು. ಹಾಗೆಯೇ ಇವತ್ತಿನ ಇದಕ್ಕೆ ಪ ಬೆಳಗ್ಗೆನೇ ಚೆನ್ನಾಗಿ ಇತ್ತು ಪಲ್ಯ ಅಂತ ತೊಗೊಂಡಿದ್ದೆ. ಇದು ಬಂದುಬಿಟ್ಟು ಪುಂಡಿ ಪಲ್ಯ, ಹಾಗೆಯೇ ಇದು ಬಂದು ರಾಜಗಿರಿ ಪಲ್ಯ ಅಂತ ಕರೀತಾರೆ ಈ ಕಡೆ. ನಮ್ಮೂರ ಕಡೆ ದಂಟಿನ ಸೊಪ್ಪು ಅಂತ ಕರಿತೀವಿ. ದಂಟಿನ ಸೊಪ್ಪು ಇದಕ್ಕಿಂತ ಸ್ವಲ್ಪ ದಪ್ಪವಾಗಿರುತ್ತೆ. ಇದು ಬಂದುಬಿಟ್ಟು ಸ್ವಲ್ಪ ಸಾಲ್ಟಿನ ಅಂಶ ಹೆಚ್ಚಿಗೆನೇ ಇರುತ್ತೆ ಅಂತ ಹೇಳ್ಬೋದು. ನನಗನ್ಸೋ ಮಟ್ಟಿಗೆ ಹಾಗೇನೆ ಸ್ವಲ್ಪನೇ ಹಾಕಿರ್ತೀವಿ, ಆದ್ರೂ ತುಂಬಾ ಹೆಚ್ಚಿಗೆ ಅನ್ನಿಸ್ತಾ ಇರುತ್ತೆ, ಹೆಚ್ಚಿಗೆ ಆಗಿದೆ ಅನ್ನೋ ನನಗೆ. ಚಪಾತಿ ಪುಂಡಿ ಪಲ್ಯ ಈ ರೀತಿಯಾಗಿತ್ತು ನೋಡಿ ಸ್ನೇಹಿತರೆ. ನನ್ನ ಮಕ್ಳಿಗೆ ಇಬ್ಬರಿಗೂ ತುಂಬಾ ಇಷ್ಟ.
ನಮ್ಮ ಯಜಮಾನ್ರಿಗೆ ಒಬ್ಬರಿಗೆ ಇಷ್ಟ ಇಲ್ಲ ಪುಂಡಿ ಪಲ್ಯ ಅಂತಂದರೆ, ನನಗೂ ಇಷ್ಟ ಸ್ನೇಹಿತರೆ. ಮುಂಚೆ ಎಲ್ಲ ಸ್ವಲ್ಪ ನಾನು ಸ್ಟಾರ್ಟಿಂಗ್ ಬಂದಾಗೇನು ಅಷ್ಟು ಇದನ್ನು ಮಾಡ್ತಿರಲಿಲ್ಲ. ನಂತರದಲ್ಲಿ ಮಾತ್ರ ಸ್ವಲ್ಪ ಒಂದು ಸಲ ನನ್ನ ಮಕ್ಳಿಗೆ ಬೇಕಂತೇಳಿ ಅವ್ರು ಕೇಳ್ತಿದ್ರಲ್ಲ, ಅವಾಗ ಮಾಡಿದ್ದೆ. ಆವಾಗಿಂದ ಸ್ವಲ್ಪ ನನಗೂ ಇಷ್ಟ ಆಯಿತು. ನಂತರದಲ್ಲಿ ಬೆಳಗ್ಗೆ ಪೂಜೆಗೆ ಅಂತೇಳಿ ಎಲ್ಲ ಪಾತ್ರೆ, ದೇವ್ರ ಸಾಮಾನುಗಳು ಎಲ್ಲ ತೊಳೆದಿಟ್ಟು, ನಂತರದಲ್ಲಿ ಸ್ವಲ್ಪ ತೆಂಗಿನಕಾಯಿ ಇತ್ತಲ್ಲ, ಹಾಗಾಗಿ ಸ್ವಲ್ಪ ಟೀ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಳ್ತಿದ್ದೀನಿ ಸ್ನೇಹಿತರೆ. ಅದೇನೋ ಗೊತ್ತಿಲ್ಲ, ಇದು ಟೀ ಅಂತಂದರೆ ಇಷ್ಟ. ಹಾಗೆಯೇ ಮಗನೂ ಬೇಗ ಇವಾಗ ಎಕ್ಸಾಮು ಅದು ಇದು ಅಂತ ಹೇಳ್ಬಿಟ್ಟು ಸ್ವಲ್ಪ ಮನೇಲಿ ಇರೋದ್ರಿಂದ ಸ್ವಲ್ಪ ಮಾಡ್ತಾಯಿರ್ತೀನಿ ಸ್ನೇಹಿತರೆ. ಅವರು ಸ್ವಲ್ಪ ಕುಡಿತಾರೆ, ಹಾಗೆ ನಮ್ಮ ಯಜಮಾನ್ರು ಕೊಟ್ಟರೆ ಅವರೂ ಕುಡಿತಾ ಇರ್ತಾರೆ. ಹೀಗೇನೆ ಸ್ನೇಹಿತರೆ, ಸ್ವಲ್ಪ ಸ್ವಲ್ಪ. ಹಾಗೆಯೇ ರಾತ್ರಿ ಊಟಕ್ಕೆ ರೆಡಿ ಮಾಡಬೇಕಲ್ವ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಏನು ರಾಜಗಿರಿ ಸೊಪ್ಪಿತ್ತಲ್ಲ ಬೆಳಗ್ಗೆ ತೊಗೊಂಡಿದ್ದು, ಆ ಸೊಪ್ಪಿಂದ ಪಲ್ಯ ಮಾಡಿ ಚ ಇನ್ನೂ ಸ್ವಲ್ಪ ಚಪಾತಿ ಹಿಟ್ಟಿತ್ತು, ಚಪಾತಿ ಮಾಡೋಣ ಅಂತೇಳಿ ಇಲ್ಲಿ ಪಲ್ಯ ಮಾಡೋದಕ್ಕೆ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೊಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಹಾಗೆಯೇ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಒಂಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ನಂತರದಲ್ಲಿ ಸೊಪ್ಪನ್ನು ಚೆನ್ನಾಗಿ ಎಲ್ಲ ಕಟ್ ಮಾಡಿಕೊಂಡು ತೊಳೆದಿಟ್ಕೊಂಡು ಬಿಡಬೇಕು. ಯಾಕಂದ್ರೆ ಒಂದು ಮೂರು ನಾಲ್ಕು ಸಲ ತೊಳ್ಕೊಂಡ್ರು ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ಯಾಕಂದ್ರೆ ಮಣ್ಣಿಂದು ಎಲೆ ಮೇಲೆ ಮತ್ತು ಇದು ಹಿಂದ್ಗಡೆ ಎಲ್ಲ ಮೊಟ್ಟೆಗಳು ಇಟ್ಟಿರ್ತವೆ, ಹಾಗಾಗಿ ಅದು ಎಲ್ಲ ನೋಡಿಕೊಂಡು ಕ್ಲೀನಾಗಿ ತೊಳ್ಕೊಳ್ಬೇಕು ಸ್ನೇಹಿತರೆ. ಅದನ್ನೆಲ್ಲ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ಟೊಮೊಟೊ ಏನು ಹಾಕ್ಕೊಳ್ಳೋದಿಲ್ಲ. ನಂತರದಲ್ಲಿ ಸ್ವಲ್ಪ ಖಾರದ ಪುಡಿ, ಹಾಗೆಯೇ ಸ್ವಲ್ಪ ಸಾಂಬಾರು ಪುಡಿ, ಚಿಟಿಕೆ ಅರಿಶಿಣ, ಹಾಗೆಯೇ ಸ್ವಲ್ಪ ಸಾಲ್ಟು, ಹಾಗೆಯೇ ಮತ್ತು ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ, ಇದನ್ನೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಬೇಕಾದರೆ ನೀವು ಇದೇ ಇದರಲ್ಲೇ ತಿಂತೀವಿ ಅನ್ನೋದಾದರೆ ಸ್ವಲ್ಪ ಹಾಗೇ ತಿನ್ಬೋದು. ನಮಗೆ ಸ್ವಲ್ಪ ಚೆನ್ನಾಗಿ ಬೆಂದಿರಬೇಕು, ಹಾಗಾಗಿ ಸ್ವಲ್ಪ ನೀರು ಸೇರಿಸ್ಕೊಂಡು ಸ್ವಲ್ಪ ಚೆನ್ನಾಗಿ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಚೆನ್ನಾಗಿ ಕುದಿಸ್ಕೊಂಡ್ವಿ ಅಂತಂದರೆ ಪಲ್ಯ ರೆಡಿಯಾಗುತ್ತೆ ಸ್ನೇಹಿತರೆ. ಚಪಾತಿ ಜೊತೆಗೆ ಪಲ್ಯ ಈ ರೀತಿಯಾಗಿತ್ತು. ಆದರೆ ನಾನು ಹೇಳಿದ್ನಲ್ವ, ಆವಾಗಲೇ ಹೇಳ್ದಂಗೆ ಅದು ಸ್ವಲ್ಪನೇ ಸಾಲ್ಟ್ ಇಷ್ಟೇ ಅಂತ ಹಾಕಿದ್ದೀನಿ, ಆದ್ರೂ ಸ್ವಲ್ಪ ಹೆಚ್ಚಿಗೆ ಆದಂಗೆ ಆಗಿತ್ತು. ನನಗೆ ತಿನ್ನೋದಕ್ಕೆ ಆಗಲಿಲ್ಲ. ಯಾಕಂದರೆ ನನ್ನ ಅಡುಗೆಯಲ್ಲಿ ಯಾವಾಗಲೂ ಸಾಲ್ಟು ಹಾಗೇನೆ ಮತ್ತು ಎಣ್ಣೆ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಹಾಗಾಗಿ ಸಾಂಬಾರು ಮಾಡಿದ್ನಲ್ಲ ಅನ್ನಕ್ಕೆ ಅಂತೇಳಿ ಅದೇ ಸಾಂಬಾರು ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಸಾಂಬಾರು ಹಾಕ್ಕೊಂಡ್ಬಿಟ್ಟು ತಿನ್ನೋಣ ಅಂತೇಳಿ ತುಂಬಾ ಚೆನ್ನಾಗಿತ್ತು, ಸಾಂಬಾರನ್ನು ಚೆನ್ನಾಗಿತ್ತು ಸ್ನೇಹಿತರೆ. ಹಾಗಾಗಿ ಅದನ್ನೇ ಹಾಕ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಹೇಗೆಲ್ಲ ಮಾಡಬೇಕು ಅಂತ ಹೋಗಿ ಈಗ ಬಂತು ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ, ನಮಸ್ಕಾರ.